ಹಾ, ಎಲ್ರಿಗೂ ನಮಸ್ಕಾರ ಗುರು, welcome back to Shivu Stories. Yeah, ನಿನ್ನೆ ಬೆಂಗಳೂರು ಬುಲ್ಸ್ ಅತಿ ರೋಚಕವಾದ ಮ್ಯಾಚು ಪಕ್ಕ ಭಾರಿ ಅಂತ ಗೆಲ್ತು. ಆದ್ರ ನೆಕ್ಸ್ಟ್ ನಾವು ಇವತ್ ನಾವು ಯೋಚನೆ ಮಾಡ್ಬೇಕಾಯ್ತು ಇವತ್ತಿನ ಮ್ಯಾಚ್. ಸೊ ನಮ್ ಬೆಂಗಳೂರು ಬುಲ್ಸ್ಗೆ ಬ್ಯಾಕ್ ಟು ಬ್ಯಾಕ್ ಮ್ಯಾಚ್ ಅಂದ್ರೆ ಒಂದ್ ವಾರ ಆದ್ಮೇಲೆ ಮ್ಯಾಚ್ ಆಡ್ಲತ್ತಿರು. ಸೊ ಅದಾಗಿದ್ದು ಡಬಲ್ ಶಾಕ್ ಅನ್ನೋದು ನಾ ಬೆಂಗಳೂರು ಬುಲ್ಸ್ ಶಾಕ್ ಅಲ್ಲ, it is good news ಅಂತ ಹೇಳ್ಬೇಕು. ಬೆಂಗಳೂರು ಬುಲ್ಸ್ ಫ್ಯಾನ್ಸ್ ಆಯ್ತು, ಟೀಮ್ ಗೊತ್ತು. ಅದಕ್ಕೆ ಬ್ಯಾಕ್ ಟು ಬ್ಯಾಕ್ ಹೆಂಗಿದ್ರು ಮ್ಯಾಚ್ ಗೆದ್ದರು, ನೆಕ್ಸ್ಟ್ ಮ್ಯಾಚ್ ಗೆಲ್ಲು ಲೈವ್ ದೊಳಗೆ ಇರ್ತಾರ. ಸೊ ಅದು which is good ಅಂತ ಹೇಳ್ಬೇಕು. ಇವತ್ತಿನ ಮ್ಯಾಚ್ ನಮ್ ಬೆಂಗಳೂರು ಬುಲ್ಸ್ ಆಡ್ತಾ ಇರೋದು ಯಾರ ಮೇಲೆ ಅಂದ್ರೆ ಅದು ಬೆಂಗಾಲ್ ವಾರಿಯರ್ಸ್ ಅವ್ರ ಮೇಲೆ. ಹಾ, ಬೆಂಗಳೂರು ಬುಲ್ಸ್ ಮತ್ ಬೆಂಗಾಲ್ ವಾರಿಯರ್ಸ್ ಐತಿ ಇಡೀ ಸೀಸನ್ ಫಸ್ಟ್ನೇ ಟೈಮ್ ಆಗ್ಲತ್ತದ ಈ ಸಲ. ಇದೊಂಥರ ಟಫ್ ಟಾಸ್ಕ್ ಆಗಿರುತ್ತೆ. ಯಾಕಂದ್ರೆ ನಮ್ ಬೆಂಗಳೂರು ಬುಲ್ಸ್ ಅವ್ರಿಗೆ, ಯಾಕಂದ್ರೆ ಇಲ್ಲಿರೋದು ಸಾದಾ ಪ್ಲೇಯರ್ಸ್ ಅಂತ ಅಲ್ಲ, ಒಬ್ಬೊಬ್ರು ಡೇಂಜರಸ್ ಪ್ಲೇಯರ್ಸ್ ಹೋದವರು. ಒಬ್ಬೊಬ್ರು ಒಬ್ಬರು ಒಂದ್ ಹೆಸರು ಕೇಳಿದ್ರೆ ನಮ್ಮ ಎಲ್ಲ ಡಿಫೆಂಡರ್ಸ್ ಶಾಕ್ ಹಾಕೋರ, ಶಾಕ್ ಆಗು ಡಿಫೆಂಡರ್ ರೇಡರ್ ಯಾರಪ್ಪ ಅಂದ್ರೆ ಮೇನ್ಲಿ ದೇವಾಂಕ್ ದಲ್ಲಾಳ್. ಹೇಳ್ಬೇಕಾರೆ ಹೆವಿ ಅಂಡ್ ಹೆವಿ ಡೇಂಜರಸ್ ಇವ್ರಂತ್ರು. ನಾ ನೋಡಿದ್ ಮ್ಯಾಚ್, ಇವ್ರು ಆಡಿದ ಮ್ಯಾಚ್ ಅಂದ್ರು ಪ್ರತಿ ಮ್ಯಾಚ್ ರೀ ಗ್ರೀನ್ ಸ್ಲೀವ್ ಇವ್ರಂತ ಐತೆ. ಅದ ಹೋಗ್ಲಿ, ಪ್ರತಿ ಮ್ಯಾಚ್ ನಾಗ ಇವ್ರು ಹದಿನೈದರಿಂದ ಇಪ್ಪತ್ ಪಾಯಿಂಟ್ ತಗೋದ್ರು. ಹದಿನೈದರಿಂದ ಇಪ್ಪತ್ ಇಪ್ಪತ್ ಪಾಯಿಂಟ್ಸ್ ಒಳಗ ಎಕ್ಸ್ಪರ್ಟ್ ಸೂಪರ್ ಟೆನ್ ಅಂತ ನೀರ್ ಕುಡ್ದವ್ರ ಮಾಡ್ತಾರೆ ದೇವಾಂಗ್ ದಲಾಲ್. ಇವ್ರಂತ್ರ ಬಾಳ ಹುಷಾರಾಗಿರ್ಬೇಕು ನಮ್ ಬೆಂಗಳೂರು ಬುಲ್ಸ್. ಅಂದಾಗ ಇವತ್ತಿನ ಮ್ಯಾಚ್ ಗೆಲ್ಬೇಕು. ಮತ್ ಇನ್ನೊಂದ್ ಡಿಫೆನ್ಸ್ ಒಳಗ ಯಾರ್ದ ಸುಮಿತ್ ಅದಾರ, ಮತ್ ಅವ್ರ ಟೀಮ್ನಾಗ ಒಬ್ರು ಆಶೀಶ್ ಮಲಿಕ್ ಅದಾರ. ಯಪ್ಪ, ಹನ್ಗಂಡ ಪ್ಲೇಯರ್ ಹೋದಾರು, ಡೇಂಜರ್ಸ್ ಪ್ಲೇಯರ್ಸ್ ಹೋದಾರ. ಎಲ್ಲಿ ಆ ಬೆಂಗಾಲ್ ವಾರಿಯರ್ಸ್ ಒಳಗ ಮಕ್ಕ ಮಸ್ತ್. ಅದ್ರ ಮ್ಯಾಲ ಮಯೂರ್ ಕದಮ್ ಅದಾರ. ಹಿಂದಿಂತ ಪ್ಲೇಯರ್ಸ್ ಹೋದಾರು ಬೆಂಗಾಲ್ ವಾರಿಯರ್ಸ್ ಒಳಗ. ಸೊ ನಮ್ ಬಾ ಬೆಂಗಳೂರು ಬುಲ್ಸ್ ಬಾಳ ಹುಷಾರಾಗಿರ್ಬೇಕು. ಹುಷಾರಾಗಿರ್ಬೇಕೇನೈತಿ, ಇವತ್ತಿನ ಹಂಗ ಆಡಿದಂತ್ರು ಯಾವ ಯಾವ ಬಳಿಗೂ ಅಲ್ಲ ಬೆಂಗಳೂರು ಬೆಂಗಾಲ್ ವಾರಿಯರ್ಸ್. ಇವತ್ತಿನ ಹಂಗ ಜೈಪುರದವ್ರ ಮೇಲೆ ಆಡಿದ್ರ, ಆ ತರ ಆಡಿದ್ರೆ ಐತಿ ಇವತ್ತು ಈ ಬೆಂಗಳೂರು ಬೆಂಗಾಲ್ ವಾರಿಯರ್ಸ್ ನಮ್ ಸಮೀಪ ಆಗಲ್ಲ ಅಂತ ಆಟ ಬಂದ್ರೆ ನಿನ್ನೆ ಬತ್ಲ ಇವ್ರ ಮೇಲೆ, ಯಾರು ಜೈಪುರದವ್ರ ಮೇಲೆ ಆ ತರ ಬಂತಂದ್ರು ನೆಕ್ಸ್ಟ್ ಲೆವೆಲ್. ಬೆಂಗಾಲ್ದವ್ರು ಬೆಂಗಾಲ್ದವ್ರು ಆರಾಮ್ ಸೋಲ್ತಾ ಬೆಂಗಾಲ್ದವ್ರು ಆರಾಮ್ ಸೋಲ್ಸ್ಬೋದು ನಾವು. ಸೊ ಓಕೆ, ಇವತ್ ನಾವ್ ಗೆಲ್ಬೇಕಾರ ಗೆಲ್ಬೇಕನ್ನ ಐತಿ, ನಿನ್ನೆ ಮಾಡಿದ್ದಂದ್ರೆ ಸಾಕು. ಸೊ ಇವತ್ ಯಾರ ಥ್ರೆಟ್ ಆಗ್ಬೋದು ನಮ್ ಬೆಂಗಳೂರು ಬುಲ್ಸ್ ಅಂತ ಹೇಳಿದ್ರ, ಫಸ್ಟ್ ಆಗಿ ದೇವಾಂಗ್ ಅಂದ್ರೆ ಫಿಕ್ಸ್ ಥ್ರೆಟ್ ಆಗಿ ಆಗ್ತಾರೆ. ಅದಕ್ಕ ಪ್ರತಿ ಮ್ಯಾಚ್ ಪ್ರತಿ ಮ್ಯಾಚ್ ಇವರು ಸೂಪರ್ ಟೆನ್ ಅಂತ ಮಾಡೇ ಮಾಡ್ಲತ್ತಾರ. ಅದ್ರ ಮೇಲೆ ಹದಿನೈದು ಇಪ್ಪತ್ತು ಪಾಯಿಂಟ್ ಎಲ್ಲ ಬಿಡ್ಕೊಂಡ್ ಬರ್ಲತ್ತಾರ. ಸೊ ಅದಕ್ಕ ಫಸ್ಟ್ ನಾ ಬೆಂಗಳೂರು ಬುಲ್ಸ್ ಅವ್ರು ಗೆಲ್ಬೇಕಾರ ಇವ್ರನ್ನ ಹೊರಗಿಡು ಮಂತ್ರ ಪಕ್ಕಾ ಓದ್ಬೇಕು. ಅದಕ್ಕ ಇವ್ರನ್ನ ಹೊರಗಿಟ್ರ ಅರ್ಧ ಬೆಂಗಾಲ್ ವಾರಿಯರ್ಸ್ ಹೊರಗಿಟ್ಟಂಗ. ಇದಕ್ಕರ ಈ ಬೆಂಗಾಲ್ ವಾರಿಯರ್ಸ್ ಟೀಮ್ ಟೀಮ್ ಚಲೋ ಆಡತ್ತಿಲ್ಲ. ದೇವಾಂಗ್ ದಲಾಲ್ ಒಬ್ರ ಒನ್ ವಾರಿಯರ್, ಲೋನ್ ವಾರಿಯರ್ ಆಗಿ ಟೀಮ್ ಜಕ್ಕೊಂತ ಹೊಟ್ಟವ್ರ. ಇದಕ್ಕರ ಪಾಯಿಂಟ್ಸ್ ಅಷ್ಟೇ ಇವ್ರು ಅಟ್ಟ ತರ್ಲತ್ತಾರು. ಸೊ ಸ್ವಲ್ಪ ಹೆಲ್ಪ್ ಅದು ಬರಲ್ತೈತಿ ಟೀಮ್ ಇದ್ರ. ಸೊ ಅದಕ್ಕೆ ತಳಗಿತಿ ಟೀಮ್ ಇವ್ರು ಆಡ್ಲತ್ತಾರ ಕರೆ. ಇವ್ರ ಏನ್ರ ಅರ್ಧ ಬೆಂಗಳೂರು ವಾರಿಯರ್ಸ್ ಅವ್ರು ಹೊರಗಿಟ್ಟ. ನೆಕ್ಸ್ಟ್ ಇನ್ನೊಬ್ರು ಯಾರಂದ್ರ ಸುಮಿತ್ ಅವ್ರು ಡೇಂಜರಸ್. ಎದಕ್ಕರ ಡಿಫೆನ್ಸ್ ಒಳಗೆ ಹೆಂಗ್ ಆಡ್ತದ ಗೊತ್ತೈತಿ, ಅದಕ್ಕ ಅವ್ರ ಡಿಫೆನ್ಸ್ ಬಾಳ ಹುಷಾರಾಗಿರ್ಬೇಕು. ನೆಕ್ಸ್ಟ್ ಇನ್ನ ಅವ್ರ ಕಡೆ ಮಯೂರ್ ಕದಂ ಡೇಂಜರ್ಸ್. ಎದಕ್ರ ಯಾವಾಗ ಪುಷ್ ಮಾಡ್ತಾರಲ್ಲ, ಈಗ ಹೆಂಗ ನಮ್ ಕಡೆ ಸತ್ಯಪ್ಪ ಮಂಟಿದಾರ ಹಂಗ ಪುಷ್ ಮಾಡ್ತಾರ, ಫೇಮಸ್ ಆರ್ ಮಯೂರ್ ಕದಮ. ಸೊ ಅವರಿಂದ ಹುಷಾರಾಗಿ ಆಡ್ಬೇಕು ನಮ್ಮ ಬೆಂಗಳೂರು ಬುಲ್ಸ್. ಏನ ನಮ್ ಕಡೆ ಚಲೋ ಆಡೋರು ಯಾರು ಇವತ್ತಿನ ಮ್ಯಾಚ್ ಏನಾಗತ್ ಕೇರ. ನನ್ನ ಪ್ರಕಾರ ನಿನ್ನೆ ಯೋಗೇಶ್ ಅವ್ರು ಆಡಿದ್ರಲ್ಲ, ಇವತ್ತು ಯೋಗೇಶ್ ಅವರ ಆಟ ಕೈ ಚಳಕ ಬರಂಗ್ ಕಾಣಿಸ್ತತಿ. ಅದಕ್ಕಾರ ಆ ಆ ಕಡೆ ಪ್ಲೇಯರ್ಸ್ ಹಿಡಿದ್ರ ಸ್ವಲ್ಪ ಎಕ್ಸ್ಪರ್ಟ್ ಇದ್ದಂಗ ಅನ್ಸ್ತಾರ ನಮ್ ಬೆಂಗಳೂರು ಬುಲ್ಸ್ ಅವರು. ಅಂದ್ರು ಏನ ಬೆಂಗಳೂರು ಬುಲ್ಸ್ ನಾವ್ ಆ ಕಡೆ ಪ್ಲೇಯರ್ಸ್ ಹಿಡಿದ್ರ ಅಂದ್ರ ಈ ದೇವಂಗ್ ದಾಲ್ ಅವ್ರ ಇರೋ ಸೇಂದ್ರ ಅವ್ರ ಇರೋ ಪ್ಲೇಯರ್ಸ್ ಹಿಡಿದ್ರು ಆಗ ಎಕ್ಸ್ಪರ್ಟ್ ಅದಾರ ಸ್ವಲ್ಪ ನಮ್ ಬೆಂಗಳೂರು ಇದು ಬೆಂಗಳೂರು ಬುಲ್ಸ್ ನಮ್ಮ ಯೋಗೇಶ್ ದೇವ್ ಅವರು ಅಥವಾ ಮತ್ತ ದೀಪಕ್ ಶಂಕರ್ ಅಥವಾ ಸಖತ್ ಡಿಫೆನ್ಸ್ ಐತಿ. ಇಬ್ರು ಗ- ಜೋಡಿ ಆ ಬಲು ಅಪರೂಪ. ನಮ್ ಜೋಡಿ ಎಂತದೇ ಸ್ಟೇಜ್ಗೂ ನಾವ್ ರೆಡಿ ಅನ್ನೋದೈತಿ ನಮ್ ಟೀಮ್. ಅಥವಾ ಸಂಜೆದು ಸಂಜೆ ಅವ್ರು ಬೇರೆ ಫಾರ್ಮಿಗೆ ಬಂದಾರ, ದೀಪಕ್ ಶಂಕರ್ ಫಾರ್ಮ್ ನಾಗ ಅದಾರ, ಮತ್ ಯೋಗೇಶ್ ದಹಿಯಾ ಫಾರ್ಮ್ ಅದ. ಸತ್ಯಪ್ಪ ಮಟ್ಟಿ ಅಂತ ಕೇಳ್ಬಿಟ್ರೆ ಒಬ್ಬೊಬ್ರು ನುಗ್ಸ್ಲತ್ತಾರ ಹೋಗಿ. ಇಂತ ಡಿಫೆನ್ಸ್ ಕೂಟನೆ ಬೀದಸ್ಲಾಕ ಎಂಟದ ಗುಂಡಿಗೆ ಬೇಕು. ಆ ಎಂಟದ ಗುಂಡಿಗೆ ನಾಳೆ ಯಾರು ತೋರಿಸ್ತಾರ ನೋಡುವ. ಬೆಂಗಾಲ್ ವಾರಿಯರ್ಸ್ ಅಂತ ಗುಂಡಿಗೆ ತೋರ್ಸೋರ ಅಥವಾ ಅವ್ರ ಗುಂಡಿಗೆ ನೋಡ್ಕೊಂಡ್ ಹೋಗ್ತಾರೋ ಗೊತ್ತಿಲ್ಲ. ಸೊ ಅದನ್ನ ನಾವು ನಾಳೆ ತನಕ ನೋಡ್ಬೇಕು. ನನ್ನ ಪ್ರಕಾರ ಇವ್ರು ಆಡೋ ಸ್ಪೀಡ್ ನೋಡ್ರ ನಾಳೆ ನಮ್ಮವರು ಮತ್ತೊಮ್ಮೆ ಮ್ಯಾಚ್ ಗೆಲ್ಲಂಗ್ ಕಾಣಿಸ್ತಾವ. ಇವತ್ತಿನ ಇವತ್ತಿನ ಮ್ಯಾಚ್ ಗೆಲ್ಲಂಗ್ ಕಾಣಿಸ್ತಾರ. ಸೊ ಗೆಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಗೆಲ್ಲಿ, ಮತ್ತ ಐದನೇ ಐದನೇ ನಂಬರ್ ಗೆದ್ರು. ಸೊ ನೋಡುವ, ಗೆದ್ದಷ್ಟ ನಮ್ ಪ್ಲೇ ಆಫ್ಸ್ ಹೆಲ್ಪ್ ಆಕೈತಿ. ನಾ ಒಂದ್ ವಿಡಿಯೋ ಮಾಡಿಲ್ಲ, ಸೊ ಅದ್ರ ಗೆದ್ದಷ್ಟು ನಮ್ ಬೆಂಗಳೂರು ಬುಲ್ಸ್ ಪ್ಲೇ ಆಫ್ ಹೋಲಕ್ ಹೆಲ್ಪ್ ಆಕೈತಿ. ಸೊ ನೋಡಿ ಇವತ್ ಮ್ಯಾಚ್ ಏನ್ ಮಾಡ್ತಾರ. ನಿಮ್ಮ ಮ್ಯಾ- ನಿಮ್ ಪ್ರಿಡಿಕ್ಷನ್ ಕಾಮೆಂಟ್ ಮಾಡ್ರಿ. ನಾನ್ ಪ್ರಿಡಿಕ್ಷನ್ ಅಂತ ಬೆಂಗಳೂರು ಬೆಂಗಳೂರು ಬುಲ್ಸ್ ಇವತ್ತು ಗೆಲ್ತಾರ್ತೆ ನಾನ್ ಪ್ರಿಡಿಕ್ಷನ್ ಐತಿ. ನಿಮ್ ಪ್ರಿಡಿಕ್ಷನ್ ಐತಿ, ವಿಡಿಯೋ ಕಾಮೆಂಟ್ ಮಾಡ್ರಿ. ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋ ಲೈಕ್ ಮಾಡಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.